ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿನಾಲ್ಕು ಸಂಭವನೀಯತೆ. ಇದರಲ್ಲಿ ನಾವು ಇವತ್ತು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನ ಹೇಳಿಕೆಗಳನ್ನು ಪೂರ್ತಿಗೊಳಿಸಿ. ಅಂದರೆ ಇಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಾರ, ಇವನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಒಂದು ಘಟನೆ ಇ ಯ ಸಂಭವನೀಯತೆ ಮತ್ತು ಇ ಅಲ್ಲದ ಘಟನೆಯ ಸಂಭವನೀಯತೆ ಈಕ್ವಲ್ ಟು ಏನಾಗುತ್ತಂದರೆ ಇಲ್ಲಿ ನಾವು ಆನ್ಸರ್ ಬರೀಬೇಕು, ಒಂದು ಆಗುತ್ತದೆ. ಯಾವ ರೀತಿ ಅಂದರೆ ಈ ಘಟನೆ ಸಂಭವಿಸುವುದಂದರೆ P of E plus E ಅಲ್ಲದ ಸಂಭವನೀಯ ಅಲ್ಲದ ಘಟನೆ ಅಂದರೆ ಇ ಡ್ಯಾಶ್ ಈಕ್ವಲ್ ಟು ಏನಾಗುತ್ತೆ, ಒಂದಾಗತ್ತೆ. ಹಾಗಾಗಿ ಆನ್ಸರ್ ಒನ್ ಅಂತ ಬರಿಬೇಕು. ನೆಕ್ಸ್ಟು ಎರಡನೇದು, ಸಂಭವಿಸಲು ಅಸಾಧ್ಯವಾದ ಘಟನೆಯ ಸಂಭವನೀಯತೆಯು ಜೀರೋ, ಇದು ಜೀರೋ ಆಗಿರುತ್ತದೆ. ಇಂತಹ ಘಟನೆಯನ್ನು ನಾವು ಅಸಂಭವ ಘಟನೆ ಅಂತೇಳಿ ಕರಿತೀವಿ, ಅಸಂಭವ ಘಟನೆ ಅಂತೇಳಿ ಕರಿತೀವಿ. ನೆಕ್ಸ್ಟು, ಖಚಿತವಾಗಿ ಸಂಭವಿಸುವ ಒಂದು ಘಟನೆಯ ಸಂಭವನೀಯತೆಯು ಒಂದು, ಇಂತಹ ಘಟನೆಯನ್ನು ಖಚಿತ ಘಟನೆ ಅಂತೇಳಿ ಕರಿತೀವಿ, ಖಚಿತ ಅಥವಾ ನಿಶ್ಚಿತ ಘಟನೆ ಅಂತೇಳಿ ಕರಿತೀವಿ. ನೆಕ್ಸ್ಟು ನಾಲ್ಕನೇದು, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವು ಯಾವಾಗಲೂ ಒಂದು ಆಗಿರುತ್ತದೆ. ನೆಕ್ಸ್ಟು, ಒಂದು ಘಟನೆಯ ಸಂಭವನೀಯತೆಯು ಜೀರೋಗಿಂತ ದೊಡ್ಡದು ಅಥವಾ ಸಮ ಮತ್ತು ಒಂದಕ್ಕಿಂತ ಚಿಕ್ಕದು ಅಥವಾ ಸಮನಾಗಿರುತ್ತದೆ. ಅಂದರೆ ಇದು ಯಾವ ರೀತಿ ಅಂದರೆ ಇದು ಸಂಭ ಒಂದು ಘಟನೆ ಪಿ ಆಫ್ ಇ ಯಾವಾಗಲೂ ಜೀರೋಕ್ಕಿಂತ ದೊಡ್ಡದಿರುತ್ತೆ ಮತ್ತು ಒಂದಕ್ಕಿಂತ ಚಿಕ್ಕದಾಗಿರುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಯಾವ ಪ್ರಯೋಗಗಳು ಸಮಾನ ಫಲಿತಗಳನ್ನು ಹೊಂದಿವೆ ವಿವರಿಸಿ. ಅದರಲ್ಲಿ ಒಂದನೇದು, ಒಬ್ಬ ಚಾಲಕನು ಕಾರನ್ನು ಸ್ಟಾರ್ಟ್ ಮಾಡಲು ಪ್ರಯತ್ನಿಸುತ್ತಾನೆ. ಕಾರು ಸ್ಟಾರ್ಟ್ ಆಗುವುದು ಅಥವಾ ಸ್ಟಾರ್ಟ್ ಆಗದಿರುವುದು. ಇಲ್ಲಿ ಒಂದು ಪ್ರಯೋಗವನ್ನು ಕೊಟ್ಟರು, ಇದು ಸಮಾನ ಫಲಿತ ಹೊಂದಿದೆಯೋ ಅಥವಾ ಇಲ್ಲ ಅಂತೇಳಿ ಬರಿಬೇಕು ನಾವು. ಇದು ಸಮಾನ ಸಾಧ್ಯತೆಯ ಫಲಿತಗಳನ್ನು ಹೊಂದಿರುವುದಿಲ್ಲ, ಏಕೆಂದರೆ ಕಾರ್ ಸ್ಟಾರ್ಟ್ ಆಗುವುದು ಅಥವಾ ಸ್ಟಾರ್ಟ್ ಆಗದಿರುವುದು ಕಾರ್ನ ಸ್ಥಿತಿಯ ಮೇಲೆ ಅವಲಂಬಿಸಿದೆ. ನೆಕ್ಸ್ಟು ಸೆಕೆಂಡ್ ಒನ್ನು, ಒಬ್ಬ ಆಟಗಾರ ಬಾಸ್ಕೆಟ್ ಬಾಲನ್ನು ಗುರಿಯತ್ತ ಎಸೆಯಲು ಪ್ರಯತ್ನಿಸುತ್ತಾನೆ. ಅವನ ಅಥವಾ ಅವಳ ಗುರಿ ಮುಟ್ಟುವುದು ಅಥವಾ ಗುರಿ ಮುಟ್ಟದೇ ಇರುವುದು. ಇದು ಯಾವುದಾಗತ್ತಂದರೆ ಇದು ಸಮಾನ ಸಾಧ್ಯತೆಯ ಫಲಿತವನ್ನು ಹೊಂದಿಲ್ಲ, ಏಕೆಂದರೆ ಇದರಲ್ಲಿ ಗುರಿಗಾರನ ತೀಕ್ಷ್ಣತೆ, ಅವನಿಗೆ ಲಭಿಸಿದ ತರಬೇತಿ ಮುಂತಾದ ಅನೇಕ ಅಂಶಗಳನ್ನು ಒಳಗೊಂಡಿರುತ್ತದೆ.
ಇದರಲ್ಲಿ ಮೂರನೇದು, ಸರಿ ತಪ್ಪು ಉತ್ತರವಿರುವ ಪ್ರಶ್ನೆಯನ್ನು ಉತ್ತರಿಸಲು ಪ್ರಯತ್ನಿಸಲಾಗಿದೆ, ಉತ್ತರವು ಸರಿ ಅಥವಾ ತಪ್ಪು ಆಗದಿರುವುದು. ಇದು ಯಾವ ರೀತಿ ಅಂದರೆ, ಇದು ಸಮಾನ ಸಾಧ್ಯತೆಯ ಫಲಿತವನ್ನು ಹೊಂದಿರುತ್ತದೆ, ಏಕೆಂದರೆ ಅವನಿಗೆ ಸರಿ ಇಲ್ಲವೇ ತಪ್ಪು ಉತ್ತರಿಸುವ ಅವಕಾಶ ಮಾತ್ರ ಇರುತ್ತದೆ. ನೆಕ್ಸ್ಟ್ ಇದರಲ್ಲಿ ನಾಲ್ಕನೇದು, ಒಂದು ಮಗುವು ಜನಿಸಿದೆ, ಇದು ಒಂದು ಗಂಡು ಅಥವಾ ಒಂದು ಹೆಣ್ಣು ಆಗಿರುವುದು. ಇದು ಯಾವುದಾಗತ್ತಂದರೆ, ಇದು ಸಮಾನ ಸಾಧ್ಯತೆಯ ಫಲಿತವನ್ನು ಹೊಂದಿದೆ, ಏಕೆಂದರೆ ಗಂಡು ಅಥವಾ ಹೆಣ್ಣು ಎರಡು ಸಾಧ್ಯತೆಗಳು ಮಾತ್ರ ಇವೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು, ಒಂದು ಫುಟ್ಬಾಲ್ ಆಟದ ಆರಂಭದಲ್ಲಿ ಯಾವ ತಂಡವು ಮೊದಲು ಚೆಂಡನ್ನು ಪಡೆಯಬೇಕು ಎಂಬುದನ್ನು ನಿರ್ಧರಿಸಲು ನಾಣ್ಯವನ್ನು ಚಿಮ್ಮುವುದು ಒಂದು ಉತ್ತಮ ವಿಧಾನವಾಗಿದೆ ಎಂದು ಏಕೆ ಪರಿಗಣಿಸಲಾಗಿದೆ? ಏಕೆಂದರೆ ಒಂದು ನಾಣ್ಯವನ್ನು ಚಿಮ್ಮಿದಾಗ ಶಿರವನ್ನು ಮತ್ತು ಪುಚ್ಛವನ್ನು ಪಡೆಯುವ ಫಲಿತಗಳು ಸಮಾನ ಸಾಧ್ಯತೆಯದ್ದಾಗಿವೆ. ಆದ್ದರಿಂದ ಒಂದು ನಾಣ್ಯದ ಚಿಮ್ಮುವಿಕೆಯ ಫಲಿತಾಂಶವು ಪೂರ್ಣವಾಗಿ ಊಹಿಸಲು ಅಸಾಧ್ಯವಾದುದಾಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ? ನೀವಿಲ್ಲಿ ಆಪ್ಷನ್ಸ್ ನೋಡಿದ್ರೆ ಹೇಳ್ಬೋದು, ಆಪ್ಷನ್ ಬಿ ಆಗುವುದಿಲ್ಲ, ಯಾಕಂದರೆ ಯಾವುದೇ ಘಟನೆಯ ಸಂಭವನೀಯತೆಯು ಋಣಾತ್ಮಕವಾಗಿ ಬರುವುದಿಲ್ಲ. ಹಾಗಾಗಿ ಇದನ್ನ ನಾವು ಡೈರೆಕ್ಟಾಗಿ ಹಾಕ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು, P of E equal to zero point zero ಐದು ಆದರೆ ಇ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ P of E plus P of E dash equal to ಒಂದು ಅಂತೇಳಿ ನಮಗೆ ಗೊತ್ತಿದೆ. ಈ ಒಂದು ಅಂಶದ ಆಧಾರದ ಮೇಲೆ ನಾನು ಇ ಅಲ್ಲದ ಘಟನೆ P of E dash equal to ಒಂದು ಮೈನಸ್ ಪಿ ಆಫ್ ಇ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಮೈನಸ್ ಪಿ ಆಫ್ ಇ ಅಂದರೆ ಜೀರೋ ಪಾಯಿಂಟ್ ಜೀರೋ ಐದಿದೆ. ಒಂದರೊಳಗೆ ಜೀರೋ ಪಾಯಿಂಟ್ ಜೀರೋ ಐದನ್ನು ಕಳೆದ್ರೆ ನಮಗೆ ಜೀರೋ ಪಾಯಿಂಟ್ ಒಂಬತ್ತು ಒಂಬತ್ತು ಐದು ಬರುತ್ತದೆ. ಇದೇನಾಗುತ್ತಂದರೆ ಇ ಅಲ್ಲದ ಘಟನೆಯ ಸಂಭವನೀಯತೆ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು, ಒಂದು ಚೀಲವು ನಿಂಬೆ ಪರಿಮಳದ ಕ್ಯಾಂಡಿಗಳನ್ನು ಮಾತ್ರ ಒಳಗೊಂಡಿದೆ. ಮಾಲಿನಿಯು ಚೀಲದೊಳಗೆ ನೋಡದೆ ಒಂದು ಕ್ಯಾಂಡಿಯನ್ನು ಹೊರತೆಗೆಯುತ್ತಾಳೆ. ಅವಳು ಹೊರತೆಗೆಯುವ ಕ್ಯಾಂಡಿಯು ಅದರಲ್ಲಿ ಒಂದನೇದು ಒಂದು ಕಿತ್ತಳೆ ಪರಿಮಳದ ಕ್ಯಾಂಡಿಯಾಗಿರುವ ಸಂಭವನೀಯತೆಯು ಎಷ್ಟು? ಅಂದರೆ ಇಲ್ಲಿ ನೀವು ನೋಡ್ಬೋದು, ಬರೀ ಪ್ರಶ್ನೆಯಲ್ಲಿ ನಿಂಬೆ ಅಷ್ಟೇ ಕೊಟ್ಟಾರ, ಅವರು ಇಲ್ಲಿ ಕಿತ್ತಳೆ ಅಂತ ಹೇಳಿದರು. ಇದೇನಾಗತ್ತ ಜೀರೋ ಸಂಭವನೀಯತೆ ಆಗುತ್ತದೆ. ಇದೊಂದು ಅಸಂಭವ ಘಟನೆ ಅಂತೇಳಿ ಹೇಳ್ಬೋದು ನಾವು. ನೆಕ್ಸ್ಟು ಸೆಕೆಂಡ್ ಒನ್ನು, ಒಂದು ನಿಂಬೆ ಪರಿಮಳದ ಕ್ಯಾಂಡಿಯಾಗಿರುವ ಸಂಭವನೀಯತೆ ಎಷ್ಟು? ಕೇವಲ ಇಲ್ಲಿ ನಿಂಬೆ ಅಷ್ಟೇ ಕೊಟ್ಟಿದ್ದಾರೆ, ಇದೇನಾಗತ್ತ ಒಂದು ಆಗುತ್ತದೆ.
ಒಂದೇ ಸಂಭವನೀಯತೆ ಆಗುತ್ತದೆ. ಇದನ್ನು ನಾವು ಖಚಿತ ಘಟನೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಏಳು. ಮೂರು ಮಕ್ಕಳ ಒಂದು ಗುಂಪಿನಲ್ಲಿ ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರದ ಸಂಭವನೀಯತೆಯು ಜೀರೋ ಪಾಯಿಂಟ್ ಒಂಬತ್ತು ಒಂಬತ್ತು ಎರಡು ಎಂದು ನೀಡಿದೆ. ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ P of A dash equal to zero point ಒಂಬತ್ತು ಒಂಬತ್ತು ಎರಡು ಅಂದರೆ ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರೋದ ಸಂಭವನೀಯತೆಯನ್ನು ನಾವು ಎ ಡ್ಯಾಶ್ ಅಂತೇಳಿ ಬರ್ಕೋತೀವಿ. ನಾವು ಇವಾಗ ಆಗಿರುವ ಸಂಭವನೀಯತೆ ಅಂದರೆ ಪಿ ಆಫ್ ಎಯನ್ನು ನಾವು ಕಂಡುಹಿಡಿಬೇಕು. ನಮಗೆ ಆಲ್ರೆಡಿ ಗೊತ್ತಿದೆ P of A dash equal to one minus P of A ಅಂತೇಳಿ. ಇವಾಗ ಪಿ ಆಫ್ ಎ ಡ್ಯಾಶ್ ಅಂದರೆ ಜೀರೋ ಪಾಯಿಂಟ್ ಒಂಬತ್ತು ಒಂಬತ್ತು ಎರಡಿದೆ ಈಕ್ವಲ್ ಟು ಒಂದು ಮೈನಸ್ ಪಿ ಆಫ್ ಎ ಆಗುತ್ತೆ. ಈ ಪಿ ಆಫ್ ಎ ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ, ಹಾಗಾಗಿ P of A equal to one minus, ಇದು ಪ್ಲಸ್ ಇದೆ, ಈ ಕಡೆ ಬಂದರೆ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಜೀರೋ ಪಾಯಿಂಟ್ ಒಂಬತ್ತು ಒಂಬತ್ತು ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ P of A equal to ಒಂದರೊಳಗೆ zero point ಒಂಬತ್ತು ಒಂಬತ್ತು ಎರಡನ್ನು ಕಳೆದಾಗ ನಮಗೆ ಜೀರೋ ಪಾಯಿಂಟ್ ಜೀರೋ ಜೀರೋ ಎಂಟು ಬರುತ್ತದೆ. ಅಂದರೆ ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರುವ ಸಂಭವನೀಯತೆ ಎಷ್ಟು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಟು. ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ತೆಗೆಯಲಾಗಿದೆ. ತೆಗೆದ ಚೆಂಡು ಅದರಲ್ಲಿ ಒಂದನೇದು ಕೆಂಪು, ಎರಡನೇದು ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಮೊದಲು ನಾವು ಫಸ್ಟ್ನೇದು ಕೆಂಪು ಆಗಿರುವ ಸಂಭವನೀಯತೆ ಎಷ್ಟು ಅಂತೇಳಿ ಕಂಡುಹಿಡ್ಕೊಳ್ಳೋಣ. ಇಲ್ಲಿ ನಾನು ಮೊದಲು ಎನ್ ಆಫ್ ಎಸ್ ಅಂದರೆ ಅಷ್ಟು ಸಂಭವನೀಯತೆ. ಇಲ್ಲಿ ಕೆಂಪು ಚೆಂಡುಗಳು ಮೂರು ಅದಾವು, ಕಪ್ಪು ಚೆಂಡುಗಳು ಐದು ಅದಾವು, ಹಾಗಾಗಿ ಮೂರು ಪ್ಲಸ್ ಐದು ಈಕ್ವಲ್ ಟು ಎಂಟು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಕೆಂಪು ಚೆಂಡುಗಳ ಸಂಖ್ಯೆ ಎಷ್ಟಿದೆ? ಮೂರಿದೆ, ಹಾಗಾಗಿ N of A equal to ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಕೆಂಪು ಚೆಂಡು ಆಗಿರುವ ಸಂಭವನೀಯತೆ P of A equal to N of A divided by N of S ಅಂತೇಳಿ ಬರ್ಕೋಬೇಕು. ಇವಾಗ equal to N of A ಅಂದರೆ ಮೂರಿದೆ, ಎನ್ ಆಫ್ ಎಸ್ ಅಂದರೆ ಎಂಟಿದೆ, ಹಾಗಾಗಿ ಕೆಂಪು ಚೆಂಡು ಆಗಿರುವ ಸಂಭವನೀಯತೆ ಮೂರು ಡಿವೈಡೆಡ್ ಬೈ ಎಂಟು ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಸೆಕೆಂಡ್ ಒನ್ನು ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಬೇಕು ನಾವು. ಪಿ ಆಫ್ ಎ ಈಗ ಆಲ್ರೆಡಿ ಕಂಡುಹಿಡ್ಕೊಂಡಿವು ಮೂರು ಡಿವೈಡೆಡ್ ಬೈ ಎಂಟು. ಇವಾಗ ನಾವು ಪಿ ಆಫ್ ಎ ಡ್ಯಾಶ್ ಅಂದರೆ ಚ ಕೆಂಪು ಚೆಂಡು ಅಲ್ಲದ ಸಂಭವನೀಯತೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ P of A dash equal to one minus P of A ಅಂತ ಹೇಳಿ. ಇವಾಗ equal to one minus P of A ಅಂದರೆ ಮೂರು ಡಿವೈಡ್ ಬೈ ಎಂಟು. ಇವಾಗ ಇದನ್ನ ಎಲ್ ಸಿ ಎಮ್ ತೆಗೆದ್ರೆ ಏನಾಗುತ್ತೆ, ಇದು ಎಂಟು ಇದಕ್ಕೆ ಮಲ್ಟಿಪ್ಲೈ ಆಗಿ ಎಂಟು ಮೈನಸ್ ಮೂರು ಡಿವೈಡೆಡ್ ಬೈ ಎಂಟು ಆಗುತ್ತೆ. ಎಂಟು ಮೂರು ಹೋದರೆ ಏನಾಗುತ್ತೆ, ಐದು ಉಳೀತು, ಡಿವೈಡೆಡ್ ಬೈ ಎಂಟಾಯಿತು. ಅಂದರೆ P of A dash equal to ಐದು ಡಿವೈಡೆಡ್ ಬೈ ಎಂಟು ಆಗುತ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಒಂಬತ್ತು. ಒಂದು ಪೆಟ್ಟಿಗೆಯಲ್ಲಿ ಐದು ಕೆಂಪು ಗೋಲಿಗಳು, ಎಂಟು ಬಿಳಿ ಗೋಲಿಗಳು ಮತ್ತು ನಾಲ್ಕು ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಗೋಲಿಯು ಅದರಲ್ಲಿ ಒಂದನೇದು ಕೆಂಪು, ಎರಡನೇದು ಬಿಳಿ ಮತ್ತು ಮೂರನೇದು ಹಸಿರಲ್ಲದ ಗೋಲಿ ಆಗಿರುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಚೀಲದಲ್ಲಿರುವ ಒಟ್ಟು ಗೋಲಿಗಳು equal to N of S equal to ಐದು ಪ್ಲಸ್ ಎಂಟು ಪ್ಲಸ್ ನಾಲ್ಕು ಈಕ್ವಲ್ ಟು ಹದಿನೇಳು. ಅಂದರೆ ಕೆಂಪು ಐದು ಕೆಂಪು, ಎಂಟು ಬಿಳಿ, ನೆಕ್ಸ್ಟು ನಾಲ್ಕು ಹಸಿರು, ಇವುಗಳನ್ನ ಒಟ್ಟು ಕೂಡಿಸಿದ್ರೆ ಹದಿನೇಳು ಆಯಿತು. ಅದರಲ್ಲಿ ಫಸ್ಟ್ ಒನ್ನು ಕೆಂಪು ಗೋಲಿಗಳ ಸಂಖ್ಯೆ equal to N of A equal to ಐದಾಗತ್ತೆ. ಕೆಂಪು ಗೋಲಿಯನ್ನು ತೆಗೆಯುವ ಸಂಭವನೀಯತೆ P of A equal to N of A divided by N of S ಅಂತೇಳಿ ಬರ್ಕೋಬೇಕು. ಎನ್ ಆಫ್ ಎ ಅಂದರೆ ಐದು, ಎನ್ ಆಫ್ ಎಸ್ ಅಂದರೆ ಹದಿನೇಳು ಆಯಿತು. ಅಂದರೆ ಕೆಂಪು ಗೋಲಿ ತೆಗೆಯುವ ಸಂಭವನೀಯತೆ ಐದು ಡಿವೈಡೆಡ್ ಬೈ ಹದಿನೇಳು ಅಂತೇಳಿ ಬರೀಬೇಕು. ನೆಕ್ಸ್ಟು ಸೆಕೆಂಡ್ ಒನ್ನು ಬಿಳಿ ಗೋಲಿಗಳ ಸಂಖ್ಯೆ equal to N of B equal to ಎಂಟು ಅಂತ ತಗೊಂಡಿದ್ದೀನಿ. ಇಲ್ಲಿ ಬಿಳಿ ಗೋಲಿ ತೆಗೆಯುವ ಸಂಭವನೀಯತೆ P of B equal to N of B divided by N of S ಆಗುತ್ತೆ. ಇಲ್ಲಿ ಎನ್ ಆಫ್ ಬಿ ಅಂದರೆ ಎಂಟಿದೆ, ಎನ್ ಆಫ್ ಎಸ್ ಅಂದರೆ ಹದಿನೇಳು ಇದೆ. ಹಾಗಾಗಿ ಬಿಳಿ ಗೋಲಿ ತೆಗೆಯುವ ಸಂಭವನೀಯತೆ ಎಂಟು ಡಿವೈಡೆಡ್ ಬೈ ಹದಿನೇಳು ಆಗುತ್ತದೆ. ನೆಕ್ಸ್ಟು ಮೂರನೇದು ಹಸಿರಲ್ಲದ ಗೋಲಿಗಳ ಸಂಖ್ಯೆ equal to N of C equal to ಹದಿಮೂರು. ಇದು ಹೆಂಗಂದರೆ ಅವ್ರೇನು ಹೇಳಿದ್ದಾರೆ, ಹಸಿರಲ್ಲದ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮದು ಒಟ್ಟು ಗೋಲಿಗಳ ಸಂಖ್ಯೆ ಎಷ್ಟಿದೆ, ಹದಿನೇಳು ಇದೆ. ಅದರಲ್ಲಿ ಹಸಿರುಗಳನ್ನ ತೆಗೆದ್ರೆ ಎಷ್ಟು, ಹದ್ ಹಸಿರು ನಾಲ್ಕಿದಾವೆ ಅಂತ ತೆಗೆದ್ರೆ ಎಷ್ಟು ಆಯಿತು, ಹದಿಮೂರು ಆಯಿತು. ಅಂದರೆ ಇವು ಹದಿಮೂರು ಅನ್ನೋದು ಹಸಿರಲ್ಲದ ಗೋಲಿಗಳ ಸಂಖ್ಯೆ ಆಗಿದೆ. ನೆಕ್ಸ್ಟು ಹಸಿರಲ್ಲದ ಗೋಲಿಗಳ ತೆಗೆಯುವ ಸಂಭವನೀಯತೆ P of C equal to N of C divided by N of S ಆಗುತ್ತೆ. ಇಲ್ಲಿ ಎನ್ ಆಫ್ ಸಿ ಅಂದರೆ ಹದಿಮೂರು ಇದೆ, ಎನ್ ಆಫ್ ಎಸ್ ಅಂದರೆ ಹದಿನೇಳು ಇದೆ. ಅಂದರೆ ಹಸಿರಲ್ಲದ ಗೋಲಿಗಳ ತೆಗೆಯುವ ಸಂಭವನೀಯತೆ ಹದಿಮೂರು ಡಿವೈಡೆಡ್ ಬೈ ಹದಿನೇಳು ಅಂತೇಳಿ ಬರಿಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹತ್ತು. ಒಂದು ಗೋಲಕವು ಅಂದರೆ ಹಣದ ಹುಂಡಿ ಐವತ್ತು ಪೈಸೆಯ ನೂರು ನಾಣ್ಯಗಳನ್ನು, ರೂಪಾಯಿ ಒಂದರ ಐವತ್ತು ನಾಣ್ಯಗಳನ್ನು, ರೂಪಾಯಿ ಎರಡರ ಇಪ್ಪತ್ತು ನಾಣ್ಯಗಳನ್ನು, ರೂಪಾಯಿ ಐದರ ಹತ್ತು ನಾಣ್ಯಗಳನ್ನು ಒಳಗೊಂಡಿದೆ. ಅದನ್ನು ಬೋರಲು ಹಾಕಿದಾಗ ಯಾವುದಾದರೂ ಒಂದು ನಾಣ್ಯ ಹೊರಬೀಳುವ ಸಮಾನ ಸಾಧ್ಯತೆಗಳಿವೆ. ಆ ನಾಣ್ಯವು ಅದರಲ್ಲಿ ಒಂದನೇದು ಒಂದು ಐವತ್ತು ಪೈಸೆ ನಾಣ್ಯವಾಗಿರುವ, ಅದರಲ್ಲಿ ಎರಡನೇದು ಒಂದು ರೂಪಾಯಿ ಐದರ ನಾಣ್ಯ ಆಗಿರದ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾವು ಮೊದಲು ಕೊಟ್ಟಂಥ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಗೋಲಕದಲ್ಲಿರುವ ಒಟ್ಟು ನಾಣ್ಯಗಳು ಅಂದರೆ ನೂರು ಪ್ಲಸ್ ಐವತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಹತ್ತು ಅಂದರೆ ನೂರಂದರೆ ಐವತ್ತು ಪೈಸೆ, ಐವತ್ತಂದರೆ ಒಂದು ರೂಪಾಯಿ, ಇಪ್ಪತ್ತಂದರೆ ಎರಡು ರೂಪಾಯಿದು ಮತ್ತು ಹತ್ತಂದರೆ ಐದು ರೂಪಾಯಿ ನಾಣ್ಯಗಳು. ಅಷ್ಟು ಕೂಡಿಸಿದ್ರೆ ನಮಗೆ ಒಂದು ನೂರ ಎಂಬತ್ತು ನಾಣ್ಯಗಳು ಸಿಗುತ್ತವೆ. ನೆಕ್ಸ್ಟು ಗೋಲಕದಲ್ಲಿರುವ ಐವತ್ತು ಪೈಸೆಯ ನಾಣ್ಯಗಳು equal to N of A equal to ನೂರದಾವೆ. Next ಅದೇ ರೀತಿ ಗೋಲಕದಲ್ಲಿರುವ ಐದು ರೂಪಾಯಿ ನಾಣ್ಯಗಳು equal to N of B equal to ಎಂಟಿನ ಹತ್ತಿದೆ. ಇದರಲ್ಲಿ ಫಸ್ಟ್ ಒನ್ನು ಒಂದು ಐವತ್ತು ಪೈಸೆ ಆಗಿರುವ ಸಂಭವನೀಯತೆ P of A equal to N of A divided by N of S ಆಗುತ್ತೆ. ಇಲ್ಲಿ ಎನ್ ಆಫ್ ಎ ಅಂದರೆ ನೂರಿದೆ, divided by N of S ಅಂದರೆ ಒಂದೂರ ಎಂಬತ್ತಿದೆ. ಇದನ್ನಿಲ್ಲಿ ಕ್ಯಾನ್ಸಲ್ ಮಾಡೋಣ. ಈ ಝೀರೋ ಈ ಝೀರೋ ಕ್ಯಾನ್ಸಲು, ಎರಡು ಐದಲೇ ಹತ್ತು, ಎರಡು ಒಂಬತ್ತಲೇ ಹದಿನೆಂಟು. ಅಂದರೆ ಒಂದು ಐವತ್ತು ಪೈಸೆ ನಾಣ್ಯ ಆಗಿರುವ ಸಂಭವನೀಯತೆ ಐದು ಡಿವೈಡೆಡ್ ಬೈ ಒಂಬತ್ತು ಆಗುತ್ತದೆ. ನೆಕ್ಸ್ಟು ಸೆಕೆಂಡ್ ಒನ್ನು, ಒಂದು ಐದು ರೂಪಾಯಿ ನಾಣ್ಯವಾಗಿರದ, ಇಲ್ಲಿ ನೀವು ನೋಡ್ಬೋದು ವಾಗಿರದ ಅಂತ ಹೇಳಿದರು, ನಾಣ್ಯವಾಗಿರದ ಸಂಭವನೀಯತೆ. ಮೊದಲು ಇಲ್ಲಿ ನಾವು ಐದು ರೂಪಾಯಿ ನಾಣ್ಯವಾಗಿರೋದು ಸಂಖ್ಯೆಗಳನ್ನ ಕಂಡು ಹಿಡ್ಕೊಳ್ಳೋಣ. ಅಷ್ಟು ನಾಣ್ಯಗಳ ಸಂಖ್ಯೆ ಎಷ್ಟಿದೆ? ನೂರ ಎಂಬತ್ತಿದೆ. ಅದರಲ್ಲಿ ಐದು ರೂಪಾಯಿ ನಾಣ್ಯಗಳು ಎಷ್ಟದಾವು? ಹತ್ತದಾವು. ಈ ನೂರ ಎಂಬತ್ತರೊಳಗ ಹತ್ತು ತೆಗೆದ್ರೆ ಒಂದು ನೂರ ಎಪ್ಪತ್ತಾಗತ್ತೆ. ಈ ಒಂದು ನೂರ ಎಪ್ಪತ್ತೇನಿದು ಐದು ರೂಪಾಯಿ ನಾಣ್ಯವಾಗಿರೋದು ಸಂಖ್ಯೆಗಳಿದು. ಇವಾಗ ನಾವು ಸಂಭವನೀಯತೆ P of B equal to ಒಂದು ನೂರ ಎಪ್ಪತ್ತು ಡಿವೈಡೆಡ್ ಬೈ ಟೋಟಲ್ ಎಷ್ಟು? ಒಂದು ನೂರ ಎಂಬತ್ತಂತೆ ಬರ್ಕೋಬೇಕು. ಇಲ್ಲಿ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಗಿ ಎಷ್ಟು ಆಯಿತು? ಹದಿನೇಳು ಡಿವೈಡೆಡ್ ಬೈ ಹದಿನೆಂಟು ಆಯಿತು. ಅಂದರೆ ಒಂದು ಐದು ರೂಪಾಯಿ ನಾಣ್ಯವಾಗಿರೋದ ಸಂಭವನೀಯತೆ ಹದಿನೇಳು ಡಿವೈಡೆಡ್ ಬೈ ಹದಿನೆಂಟು ಆಗುತ್ತದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹನ್ನೊಂದು. ಗೋಪಿಯು ತನ್ನ ಅಕ್ವೇರಿಯಂಗೆ ಒಂದು ಅಂಗಡಿಯಿಂದ ಒಂದು ಮೀನನ್ನು ಖರೀದಿಸುತ್ತಾನೆ. ಅಂಗಡಿಯವನು ಟ್ಯಾಂಕ್ನಲ್ಲಿರುವ ಐದು ಗಂಡು ಮೀನ ಮೀನುಗಳು ಮತ್ತು ಎಂಟು ಹೆಣ್ಣು ಮೀನುಗಳಿಂದ ಚಿತ್ರ ಹದಿನಾಲ್ಕು ಪಾಯಿಂಟ್ ನಾಲ್ಕನ್ನು ನೋಡಿ. ಇಲ್ಲಿ ಚಿತ್ರ ಹದಿನಾಲ್ಕು ಪಾಯಿಂಟ್ ನಾಲ್ಕಿದೆ. ಇದು ಒಂದು ಅಕ್ವೇರಿಯಂ ಇದೆ. ಯಾದೃಚ್ಛಿಕವಾಗಿ ಒಂದು ಮೀನನ್ನು ಹೊರತೆಗೆಯುತ್ತಾನೆ. ಹೊರತೆಗೆಯುವ ಮೀನು ಗಂಡು ಮೀನು ಆಗಿರುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಟ್ಯಾಂಕ್ನಲ್ಲಿರುವ ಒಟ್ಟು ಮೀನುಗಳು equal to N of S equal to ಐದು ಪ್ಲಸ್ ಎಂಟು ಈಕ್ವಲ್ ಟು ಹದಿಮೂರು ಆಗುತ್ತದೆ. ನೆಕ್ಸ್ಟು ಗಂಡು ಮೀನುಗಳ ಸಂಖ್ಯೆ N of A equal to ಐದು. ಆದ್ದರಿಂದ ಹೊರತೆಗೆಯುವ ಮೀನು ಗಂಡು ಮೀನು ಆಗಿರುವ ಸಂಭವನೀಯತೆ P of A equal to N of A divided by N of S ಆಗುತ್ತೆ. ಇಲ್ಲಿ ಎನ್ ಆಫ್ ಎ ಅಂದರೆ ಐದು, ಎನ್ ಆಫ್ ಎಸ್ ಅಂದರೆ ಹದಿಮೂರು. ಹಾಗಾಗಿ ಹೊರತೆಗೆಯುವ ಮೀನು ಗಂಡು ಮೀನು ಆಗಿರುವ ಸಂಭವನೀಯತೆ ಐದು ಡಿವೈಡೆಡ್ ಬೈ ಹದಿಮೂರು ಆಗುತ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹನ್ನೆರಡು. ಒಂದು ಅವಕಾಶದ ಆಟದಲ್ಲಿ ಒಂದು ಸೂಚಕವು ಅಂದರೆ ಬಾಣವು ಚಕ್ರಾಕಾರವಾಗಿ ತಿರುಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಈ ಅಂಕಿಗಳಲ್ಲಿ ಯಾವುದಾದರೂ ಒಂದು ಅಂಕಿಯನ್ನು ಸೂಚಿಸುವಂತೆ ನಿಶ್ಚಲವಾಗುತ್ತದೆ ಮತ್ತು ಇವೆಲ್ಲವೂ ಸಮಾನ ಸಾಧ್ಯತೆಗಳನ್ನು ಹೊಂದಿವೆ. ಚಿತ್ರ ಹದಿನಾಲ್ಕು ಪಾಯಿಂಟ್ ಐದನ್ನು ನೋಡಿ. ಇದು ಚಿತ್ರ ಹದಿನಾಲ್ಕು ಪಾಯಿಂಟ್ ಐದಾಗಿದೆ. ಸೂಚಕವು ಅದರಲ್ಲಿ ಒಂದನೇದು ಎಂಟು, ಎರಡನೇದು ಒಂದು ಬೆಸ ಸಂಖ್ಯೆ, ಮೂರನೇದು ಎರಡಕ್ಕಿಂತ ದೊಡ್ಡದಾದ ಒಂದು ಸಂಖ್ಯೆ, ನಾಲ್ಕನೇದು ಒಂಬತ್ತಕ್ಕಿಂತ ಚಿಕ್ಕದಾದ ಒಂದು ಸಂಖ್ಯೆಯನ್ನು ಸೂಚಿಸುವ ಸಂಭವನೀಯತೆ ಎಷ್ಟು? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇದರಲ್ಲಿ ಒಟ್ಟು ಸಾಧ್ಯತೆಗಳು ಈಕ್ವಲ್ ಟು ಎಂಟಿದೆ. ಅದರಲ್ಲಿ ಫಸ್ಟ್ ಒನ್ನು ಸೂಚಕವು ಎಂಟು ಸಂಖ್ಯೆಯನ್ನು ಸೂಚಿಸುವ ಸಾಧ್ಯತೆ ಈಕ್ವಲ್ ಟು ಒಂದು, ಸೂಚಕವು ಎಂಟನ್ನು ಸೂಚಿಸುವ ಸಂಭವನೀಯತೆ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎಂಟು ಆಗುತ್ತದೆ. ನೆಕ್ಸ್ಟು ಅದರಲ್ಲಿ ಎರಡನೇದು ಬೆಸ ಸಂಖ್ಯೆಯನ್ನು ಸೂಚಿಸುವ ಸಾಧ್ಯತೆ ಅಂದರೆ ಒಂದು, ಮೂರು, ಐದು ಮತ್ತು ಏಳು ಇವು ಬೆಸ ಸಂಖ್ಯೆಗಳಾಗಿದ್ದಾವೆ. ಇವು ಎಷ್ಟದಾವೆ? ನಾಲ್ಕು. ನೆಕ್ಸ್ಟು ಸೂಚಕವು ಬೆಸ ಸಂಖ್ಯೆಯನ್ನು ಸೂಚಿಸುವ ಸಂಭವನೀಯತೆ ಈಕ್ವಲ್ ಟು ನಾಲ್ಕು ಡಿವೈಡೆಡ್ ಬೈ ಎಂಟು ಆಯಿತು. ಇಲ್ಲಿ ಎರಡು ಎರಡಲೇ ಸಾರಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ಅಂದರೆ ಒಂದು ಡಿವೈಡೆಡ್ ಬೈ ಎಂಟು ಆಗುತ್ತದೆ. ನೆಕ್ಸ್ಟು ಮೂರನೇದು ಎರಡಕ್ಕಿಂತ ದೊಡ್ಡದಾದ ಒಂದು ಸಂಖ್ಯೆ ಏನಾಗುತ್ತವ ಅಂದರೆ ಮೂರು, ನಾಲ್ಕು, ಐದು, ಆರು, ಏಳು ಮತ್ತು ಎಂಟು ಸಂಖ್ಯೆಗಳು ಎರಡಕ್ಕಿಂತ ದೊಡ್ಡದಾಗಿದ್ದಾವೆ. ನೆಕ್ಸ್ಟು ಎರಡಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಸೂಚಿಸುವ ಸಾಧ್ಯತೆಗಳು ಎಷ್ಟಂದರೆ ಇವು ಸಂಖ್ಯೆಗಳು ಎಷ್ಟಿದಾವೆ? ಆರು ಇದ್ದಾವೆ. ಇವಾಗ ಸೂಚಕವು ಎರಡಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಸೂಚಿಸುವ ಸಂಭವನೀಯತೆ ಈಕ್ವಲ್ ಟು ಆರು ಡಿವೈಡೆಡ್ ಬೈ ಎಂಟಾಯಿತು. ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು ಅಂದರೆ ಮೂರು ಡಿವೈಡೆಡ್ ಬೈ ನಾಲ್ಕು ಆಗುತ್ತೆ. ನೆಕ್ಸ್ಟು ನಾಲ್ಕನೇದು ಒಂಬತ್ತಕ್ಕಿಂತ ಚಿಕ್ಕದಾದ ಸಂಖ್ಯೆಗಳು ಈಕ್ವಲ್ ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಒಂಬತ್ತಕ್ಕಿಂತ ಚಿಕ್ಕದಾದ ಸಂಖ್ಯೆಗಳಾಗಿರುವ ಸಾಧ್ಯತೆಗಳು ಎಷ್ಟು ಅಂದರೆ ಇವು ಎಷ್ಟದ ಸಂಖ್ಯೆಗಳು? ಎಂಟದಾವು. ಅಂದರೆ ಸೂಚ ಸೂಚಕವು ಒಂಬತ್ತಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ಸೂಚಿಸುವ ಸಂಭವನೀಯತೆ ಈಕ್ವಲ್ ಟು ಎಂಟು ಡಿವೈಡೆಡ್ ಬೈ ಎಂಟು ಅಂದರೆ ಒಂದು ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಹನ್ನೆರಡು ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.